ನಮ್ಮ ಬೀದರ ಜಿಲ್ಲೆಯ DC ಅವರು ರೈತರಿಗೆ ಮುಖಂಡರಿಗೆ ಕರೆಸಿ ಒಂದು ರೇಟ್ ನಿರ್ಧಾರ ಮಾಡುವ ಕಡೆಂದು ಕಾರ್ಖಾನೆ ಅಧ್ಯಕ್ಷ ಆಗಲಿ, MD ಆಗಲಿ, ಅವ್ರು ಯಾರು ಜಿಮ್ಮೇದಾರಿ ವ್ಯಕ್ತಿ ಇದ್ದಾರ ಅಂಥವ್ರಿಗೆ ಕರೆಸಿ, ನಮ್ಗೆ ಅವ್ರಿಗೆ ಕರೆಸಿ ರೇಟ್ ಏನು ಫಿಕ್ಸ್ ಮಾಡಬೇಕು ಚರ್ಚೆ ನಡೀತು. ನಾವು DC madam ನಮಗೆ ಕೇಳಿದವರು, ನೀವು ರೈತರು ಎಷ್ಟು ರೇಟ್ ಬೇಡಬೇಕಲ್ಲತ್ತೀರಿ ಅಂದ್ರೆ ನಾವು 3500 ರೂಪಾಯಿ ರೇಟ್ ಕೊಡಬೇಕು. ವರ್ಷಿಗೆ ಇಲ್ಲಿ ಏನದ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಕ್ಕಿಂತ ಭಾಳ ಕಡಿಮೆ ರೇಟ್ ಕುಡ್ಕೋತ ಬಂದಾರ, ನಮಗೆ ರೈತರಿಗೆ ಮೋಸ ಮಾಡ್ತಾ ಇದ್ದಾರ. ಆದ ಕಡೆಯಿಂದ ಈ ವರ್ಷ ಆ ಮೋಸ ಆಗಬಾರ್ದಂತ ತಿಳಿದು ಈ ವರ್ಷ ಏನದ ಅಂದ್ರೆ DCಗೆ ನಾವು ಮನವಿ ಮಾಡಿದೆವು. ಅದೇ ಪ್ರಕಾರ ಅವ್ರು ಮೀಟಿಂಗ್ನೂ ಕರೆದರು. ಅದು ಇನ್ನೂ ಏನದ ಚರ್ಚೆಯಲ್ಲಿದೆ. ನಾವು 3500 ಕೇಳ್ತಾ ಇದ್ದೇವೆ, ಆದರೆ ಫ್ಯಾಕ್ಟ್ರಿಯವರು ಒಪ್ತಾ ಇಲ್ಲ. ಅವ್ರು ಏನದಂದ್ರೆ ತಮ್ಮದು ಹಳಿ ಪದ್ಧತಿ ಪ್ರಕಾರ FRP ಪ್ರಕಾರ ರಿಕವರಿ ಕದೀತಾ ಇದ್ದಾರೆ. FRP ಹೇಳ್ತಾರೆ, ಕೇಂದ್ರ ಸರ್ಕಾರ ಏನು FRP ಮಾಡ್ಯಾರ ಆ ಪ್ರಕಾರ ಹೇಳ್ತಾರೆ. ಆದರೆ ರಿಕವರಿ ಎಷ್ಟು ಬರ್ತದೆ ಅದು ಹೇಳಂಗಿಲ್ಲ. ಇಲ್ಲಿ 12, 11.5 ರಿಕವರಿ ಬರ್ತದ, ಇವರು 9, 9.5 ಇವರು ರಿಕವರಿ ತೋರಿಸ್ತಾರೆ. ಇದ್ರದಿಂದ ನಮಗೆ ಹೊಡೆತ ಬೀಳತ್ತದ.
Uttar Karnatakanews, ಇದು ಕನ್ನಡದ ಉಸಿರು.